ಯಕ್ಷಗಾನ ಕಲಾವಿದರ ಕುರಿತು ಆಕ್ಷೇಪಾರ್ಹ ಹೇಳಿಕೆ ನೀಡಿರುವ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ವಿರುದ್ಧ ಅಧ್ಯಕ್ಷರ ವಿರುದ್ಧ ಕ್ರಮ ಕೈಗೊಳ್ಳುವ ಕುರಿತಂತೆ ಮಾನ್ಯ ಸಂಸ್ಕೃತಿ ಸಚಿವರ ಗಮನವನ್ನು ಸೆಳೀತಾ ಇದ್ದೇನೆ.
ಪೂರ್ಣ ಪ್ರಮಾಣದ ಉತ್ತರವನ್ನು ಕೊಟ್ಟಿದ್ದೀನಿ.
ಮಾನ್ಯ ಅಧ್ಯಕ್ಷರೇ, ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಯಕ್ಷಗಾನ ಕಲೆಯ ಕುರಿತಂತೆ ನಿಮಗೆ ಗೊತ್ತಿದೆ.
ಅದಕ್ಕೆ
ಕಲೆ, ಪ್ರತಿಭೆ ಇವೆಲ್ಲದರ ಜೊತೆಯಲ್ಲಿ ಯಕ್ಷಗಾನಕ್ಕೆ ತನ್ನದೇ ಆದಂಥ ಒಂದು ಧಾರ್ಮಿಕತೆಯ ಸ್ಪರ್ಶ ಇದೆ.
ನಾವು ನೋಡುವ ಮತ್ತೆ
ನಮ್ಮಲ್ಲಿ ಹರಕೆಯ ಯಕ್ಷಗಾನ ಆಟಗಳನ್ನು ಕೂಡ ಆಡಿಸುವಂಥದ್ದು ಒಂದು ಪದ್ಧತಿ ಇದೆ.
ಏನು ಗಮನಿಸಲಿಕ್ಕೆ
ಒಂದು ನಿಮಿಷ, ಇದಕ್ಕೆ ಕೇವಲ ಇದು ಎರಡು ಜಿಲ್ಲೆಗೆ ಸೀಮಿತ ಅಲ್ಲ, ಇಡೀ ರಾಜ್ಯಕ್ಕೆ ಸೀಮಿತ. ಆದರೆ ಯಕ್ಷಗಾನ ಕಲಾವಿದರ ಕುರಿತಂತೆ ಸರ್ಕಾರದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಅತ್ಯಂತ ಅವಹೇಳನಕಾರಿಯಾದಂತಹ ಹೇಳಿಕೆಯನ್ನು ಕೊಟ್ಟು ಇಡೀ ಕಲಾವಿದರಿಗೆ ಅವಮಾನ ಮಾಡುವಂತ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ನೀವು ಪ್ರಾಧಿಕಾರದ ಅಧ್ಯಕ್ಷರು ಇಂಥ ಮಾನಸಿಕತೆ ಇರುವಂತ ಅಧ್ಯಕ್ಷರು ಇಟ್ಕೊಂಡ್ರೆ ಯಕ್ಷಗಾನದ ಪರಿಸ್ಥಿತಿ ಏನಾಗಬೇಕು? ಹಾಗಾಗಿ ಆ ಅಧ್ಯಕ್ಷರ ಮೇಲೆ ಏನ್ ಕ್ರಮ ತಗೊಂಡಿದ್ದೀರಿ, ಇದು ನಾನು ಕೇಳ್ತಾ ಇದ್ದೀನಿ. ನಿಮ್ಮ ವರದಿನಲ್ಲಿ ಏನು ಕ್ರಮ ತಗೊಂಡಿಲ್ಲ ಅಂತ ಹೇಳ್ಬಿಟ್ರೆ ಏನ್ ಮಾಡೋದು?
ಬಗ್ಗೆ ಅವರು ಭಾಷಣವನ್ನು ಮಾಡೋದ್ನಾಗ ಆತ್ಮಚರಿತೆ ಸರಣಿ ಕೃತಿ ಬಿಡುಗಡೆ ಕಾರ್ಯಕ್ರಮದೊಳಗೆ ಪ್ರಸಂಗದ ಅನಿವಾರ್ಯವು ಕೆಲವೊಂದಿಷ್ಟು ವಿಚಾರವನ್ನು ಯಕ್ಷಗಾನದ ಬಗ್ಗೆ ಮಾತಾಡಿದ್ದಾರೆ. ನಾನು ಅವ್ರನ್ನ ಕರೆಸಿ ಮಾತಾಡಿದ ಈಗಾಗಲೇ ಅವರು ಮಾಧ್ಯಮದ ಮುಂದೆನೇ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಹೇಳಿಕೆ ತಪ್ಪಾಗಿದೆ, ತಪ್ಪಾಗಿರೋದ್ರಿಂದ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ ಅಂತ ಹೇಳಿದ್ದಾರೆ. ವಿಷಾದವನ್ನು ವ್ಯಕ್ತಪಡಿಸಿದ ಮೇಲೆ ಮತ್ತೆ ಅವರಿಗೆ ನಾವು ಕರೆದು ಮಾತಾಡಿದ್ದಾಗಿದೆ, ಅವ್ರ ಹತ್ರ ಕೇಳಿದ್ದು ಆಗಿದೆ.
ಒಂದ್ ನಿಮಿಷ, ಅಲ್ಲಲ್ಲ ಮಾನ್ಯ ಅಧ್ಯಕ್ಷರೇ, ನಿಮಗೂ ಗೊತ್ತಿದೆ ಯಕ್ಷಗಾನದ್ದು.
ಯಕ್ಷಗಾನದ ಬಗ್ಗೆ ನಮಗೂ ಗೌರವ ಇದೆ. ಅದು
ಸಚಿವರು ಒಂದೇ ನಿಮಿಷ ಕೂತ್ಕೊಳ್ಳಿ. ನಾನಿಲ್ಲಿ ಪ್ರಜಾವಾಣಿ ಪತ್ರಿಕೆಯನ್ನು ಉಲ್ಲೇಖ ಮಾಡ್ತೇನೆ. ಅವರೇ ಹೇಳಿದ್ದು ಸರ್, ಒಂದ್ ನಿಮಿಷ.
ಆಯ್ತು
ಅವರು ಕ್ಷಮೆ ಕೇಳಿದ್ದಾರೆ ಅಂತ ಹೇಳ್ತಾರೆ. ಇವ್ರೇನ್ ಹೇಳ್ತಾರೆ? ಯಕ್ಷಗಾನ ಕಲಾವಿದರ ಸ್ಥಿತಿಯ ಬಗ್ಗೆ ನಾನು ಆಡಿದ ಮಾತಿಗೆ ಬದ್ಧನಾಗಿದ್ದೇನೆ. ಯಕ್ಷಗಾನದ ಪರಿಣಿತರು ಈ ಬಗ್ಗೆ ಪ್ರಶ್ನಿಸಿದರೆ ಉತ್ತರಿಸಲು ನಾನು ಸಿದ್ಧನಿದ್ದೇನೆ ಅಂತ ಅವ್ರು ಹೇಳಿದ ನಂತರವೂ ಕೂಡ ನೀವು ಪ್ರಾಧಿಕಾರದ ಅಧ್ಯಕ್ಷರ ಬಗ್ಗೆ ನಿಮ್ದೇ ಇಲಾಖೆ, ನೀವು ಕ್ರಮ ತಗೊಳ್ಳಲ್ಲ ಅಂದ್ರೆ ಏನು? ಈಗ ಇಡೀ ಎರಡು ಜಿಲ್ಲೆನಲ್ಲಿ ತುಂಬಾ ಸಂಘಟನೆಗಳು ಮನವಿ ಕೊಟ್ಟಿದ್ದಾರೆ, ಆ ಪ್ರಾಧಿಕಾರದ ಅಧ್ಯಕ್ಷರನ್ನ ವಜಾ ಮಾಡಿ ಅಂತ. ನೀವೇನ್ ಮಾಡಿದಿರಿ? ಹಾಗಾದ್ರೆ ಯಕ್ಷಗಾನ ಯಾರು ಅವಹೇಳನ ಮಾಡಿ ನಂತರ ಕ್ಷಮೆ ಕೇಳ್ಬಿಟ್ರೆ ಬಿಟ್ಬಿಡೋದಾ?
ಓಕೆ,
ನಾಳೆ ನೀವು ಹೇಳ್ತೀರಿ ನೀವು ಕಳ್ಳ ಸುಳ್ಳ ಭ್ರಷ್ಟ ಅಂತ ಹೇಳ್ತೀನಿ, ಆಮೇಲೆ ನನ್ನ ಬೇಡ ಅಂತ ಬಿಟ್ಬಿಟ್ರೆ ನೀವು ಒಪ್ಕೊಂಡ್ಬಿಡ್ತೀರಾ?
ಆಯ್ತು
ಮತ್ತೆ
ಆಯ್ತು ಈಗ
ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ, ಇದು ಇಡೀ ಜಿಲ್ಲೆಗೆ ಇರ್ತಕ್ಕಂಥದ್ದು, ಧಾರ್ಮಿಕ ಭಾವನೆ ಕೆರಳಿಸಿರ್ತಕ್ಕಂಥದ್ದು, ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕು.
ಆಯ್ತು ಆಯ್ತು, ಎಲ್ಲ ಗೊತ್ತಿದೆ, ನನ್ಗೆ ಗೊತ್ತಿದೆ, ನನ್ಗೆ ಹೇಳ್ತೀರ ನೀವು, ನನ್ಗೆಲ್ಲ ಗೊತ್ತಿದೆ. ನೋಡುವ ಬರೆಯ ಕಾನೂನಲ್ಲಿ ಆಯ್ತು, ಬರೆಯ
ಯಕ್ಷಗಾನದ ಬಗ್ಗೆ
ಅವ್ರ ಮೇಲೆ ಖಂಡಿತವಾಗಿ ಆಕ್ಷನ್ ತಗೊಳ್ಬೇಕು.
ಕಾಣುವ.
ಅವರನ್ನು ಆ ಸ್ಥಾನದಿಂದ
ಆಯ್ತಮ್ಮ, ಆಯ್ತು
ನೀವು ಸಂಸ್ಕೃತಿ ಸಚಿವರಾಗಿ ಹೇಳಿಕೆ ಕೊಡಿ, ಪ್ರಾಧಿಕಾರದ ಅಧ್ಯಕ್ಷ ಪರವಾಗಿ ಹೇಳಿಕೆ ಮಾಡಬೇಡಿ.
ತೆಗಿಬೇಕು.
ಸರಿಗ
ಸಂಸ್ಕೃತಿ ಸಚಿವರಾಗಿ ಯಕ್ಷಗಾನದ ಬಗ್ಗೆ ಹೇಳಿಕೆಗಳನ್ನು ಕೊಡಿ.
ಆಯ್ತು ಸುನೀಲ್ ಅವ್ರು ಮಾತಾಡ್ಲಿ.
ಅಧ್ಯಕ್ಷರೇ, ಒಂದು ನಿಮಿಷ ಅಧ್ಯಕ್ಷರೇ.
ಆ ಯಕ್ಷಗಾನದ ಬಗ್ಗೆ ನಮಗೂ ಗೌರವವಿದೆ. ಅಲ್ಲಿಯ ಕೆಲವೊಂದಿಷ್ಟು ಸಂಸ್ಥೆಗಳು ನನ್ನ ಹತ್ರ ಬಂದು ವರದಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕೊಟ್ಟಾದ ಮೇಲೆ ನಾನು ಈಗಾಗಲೇ ಅವರೊಂದು ಖಾಸಗಿ ಕಾರ್ಯಕ್ರಮದೊಳಗೆ ಹೇಳಿಕೆಯನ್ನು ಕೊಟ್ಟಿದ್ದೆ.
ಅದು ಕರೆಕ್ಟ್. ಪ್ರಶ್ನೆ ಏನು ಅದು ಅಲ್ಲ ವಿಷಯ.
ಅದು ಗೊತ್ತಾಯ್ತು ಮೊನ್ನೆ.
ಈಗ ನೀವು ಕೇಳ್ತೀರಿ ಕ್ಷಮೆ ಕೇಳಿದ್ದಾರೆ ಅಂತೇಳಿ, ಮತ್ತೆ ಅವ್ರ ಪತ್ರಿಕೆಗಳಿಲ್ಲ ಕ್ಷಮೆ ನಾನು ಬದ್ಧ, ಆ ವಿಚಾರ ಏನು ಹೇಳಿ
ಎಸ್ ಎಸ್ ಇಲ್ಲಿಲ್ಲ, ಅದು ಇಲ್ಲಿಲ್ಲ, ಅದು ತತ್ಕ್ಷಣ ಆದಂತ ಹೇಳಿಕೆ.
ಆಯ್ತು. ಈಗೇನು ಫೈನಲ್ ಏನು?
ಅದಾದ ಮೇಲೆ ನಾನು ಕರೆಸಿ ಮಾತಾಡೋದತ್ನಾಗ ಇದು ತಪ್ಪಾಗತ್ತಂದತ್ನಾಗ ಅವರೊಬ್ರು ಹಿರಿಯರು.
ನೀವು ಸರ್ಕಾರದ ಕಡೆಯಿಂದ ಒಂದು ನೋಟಿಸ್ ಕೊಟ್ಟು ಸ್ಪಷ್ಟೀಕರಣ ತಗೊಳ್ಳಿ.
ಒಂದ್ ಸೆಕೆಂಡ್, ನಾನು ಮಾತಾಡೋದು ಸರ್, ನಾ ಮಾತಾಡೋದು ಕೇಳಿ ಆಯ್ತು.
ಒಂದು ನೋಟಿಸು ಕೊಡಲ್ಲ ಅಂದ್ರೆ, ನೀವು ಒಂದು ನೋಟಿಸು ಕೊಡಲ್ಲ ಅಂದ್ರೆ ಏನರ್ಥ?
ಈಗ ನಾನು ಮಾತಾಡಕ್ರೆ ಬಿಡಿ ಸರ್. ಈಗ ಮೊನ್ನೆ ಅಧ್ಯಕ್ಷರೇ ಅವ್ರು ಮಾತಾಡಿದ ಮೇಲೆ ಮರುದಿವ್ಸನೇ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟರು. ಪ್ರಜಾವಾಣಿ ಒಳಗೂ ಬಂತು, ಬೇರೆ ಬೇರೆ ಪತ್ರಿಕೆ ಒಳಗೂ ಬಂತು. ಬಂದಾದ್ಮೇಲೆ ನಾನೇ ಪ್ರಾಧಿಕಾರದ ಅಧ್ಯಕ್ಷರನ್ನ ಕರೆದು ಇದು ಒಳ್ಳೇದಲ್ಲ, ಒಂದು ಇದ್ರ ಬಗ್ಗೆ ಮಾತಾಡೋದಲ್ಲ. ಮತ್ತು ಇನ್ನೂ ಒಂದು ವಿಶೇಷ ಅಂದ್ರೆ ಅವರು ಯಕ್ಷಗಾನ ಕಲಾವಿದರೇ, ಯಕ್ಷಗಾನ ಕಲಾವಿದರಾಗಿ ಕೆಲವೊಂದಿಷ್ಟನ್ನ ನನ್ನ ಹತ್ರ ಇರ್ಲಿ,
ಅಲ್ಲ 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 ಅಲ್ಲ, ಯಕ್ಷಗಾನ ಕಲಾವಿದರಲ್ಲ ಅಣ್ಣ, ಅವ್ರ ಪ್ರೊಫೆಸರ್ ರೀ. ನಾವು ಹೇಳ್ತೀವಿ.
ಅವರು ಅದರಲ್ಲೂ ಅವರು ಯಕ್ಷಗಾನವನ್ನು ಮಾಡಿದಂಥವ್ರು.
ಆಯ್ತಪ್ಪ.
ಅದಕ್ಕೆ ನಾನು ಹೇಳಿದ್ನಾಗ ವಿಷಾದವನ್ನು ನನ್ನ ಮುಂದೆ ವ್ಯಕ್ತಪಡಿಸಿದ್ರು. ಮಾಧ್ಯಮದೊಳಗೂ ಅದಾದ ಒಂದು 2 ದಿವಸದಾಗ ಮಾಧ್ಯಮದೊಳಗೂ ವಿಷಾದವನ್ನು ವ್ಯಕ್ತಪಡಿಸಿದ್ದನ್ನ
ಅಲ್ಲ, ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿ.
ನೋಡಿ
ನನಗೆ ಇದು ಬಂತು. ಬಂದಾದ್ಮೇಲೆ ನಾವು ವಿಷಾದ ವ್ಯಕ್ತಪಡಿಸಿದ್ರು ಸುಮ್ಮಾಗಿದ್ವಿ.
ಅಲ್ಲ, ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿ.
ಮಾನ್ಯ ಅಧ್ಯಕ್ಷರೇ, ನನ್ನ ವಿನಂತಿ ಏನಂತಂದ್ರೆ,
ತಪ್ಪಾಗಿದ್ದು ಅವರು ತಪ್ಪಾಗೈತೆ
ಏ ಹರೀಶ್ ಅವರೇ
ಅಲ್ಲ
ಅಂದ ಮೇಲೆ ನಾವು ಕ್ಷಮ
ಕೂತ್ಕೊಳ್ಳಿ.
ಸಚಿವರೇ, ನನ್ನ ಒಂದ್ ನಿಮಿಷ ನಾನು ಹೇಳೋದಂಗೆ ಕೇಳಿ ಸರ್, ಒಂದ್ ನಿಮಿಷ ಕುತ್ಕೊಳ್ಳಿ.
ಮಾಡ್ಲಿಲ್ಲ ಅಂದ್ರೆ ಹೆಂಗೆ ನಾವು? ನೀವು ಅದನ್ನು ಮಾಡ್ಲಿಲ್ಲ ಅಂತಂದ್ರ ಹಾ
ಈಗ ನಿಮ್ದು ಯಕ್ಷಗಾನ ಜಾಸ್ತಿ ಆಗಿದೆ ಅಲ್ಲ, ನೀವು ಹೇಳಿ ಸುನೀಲ್
ಸಂಸ್ಕೃತ ಸಚಿವರಿಗೆ ಅಷ್ಟು ತಾಳ್ಮೆ ಇಲ್ಲ ಅಂದ್ರೆ ಹೆಂಗೆ? ನಾನು ಹೇಳೋದು ಇದು ಯಕ್ಷಗಾನ ಮಾತ್ರ ಅಲ್ಲ, ಯಾವುದೇ ಕಲಾವಿದರ ಬಗ್ಗೆ ಯಾರು ಈ ರೀತಿ ಅವಹೇಳನವಾಗಿ ಮಾತಾಡಬಾರ್ದು. ನೀವೊಬ್ಬರಿಗೆ ಒಂದು ನೋಟಿಸ್ ಕೊಟ್ಟು ಒಂದು ಕ್ರಮ ತಗೊಂಡಿದ್ರೆ ಉಳಿದವ್ರು ಯಾರು ಆ ಕಲಾವಿದರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋದಿಲ್ಲ. ದಯಮಾಡಿ ಇಂಥ ಪ್ರಾಧಿಕಾರ ಅಧ್ಯಕ್ಷರನ್ನ ಇಟ್ಕೊಂಡು ಇನ್ ಕನ್ನಡದ ಅಭಿವೃದ್ಧಿನೋ ಕಲಾವಿದರ ಅಭಿವೃದ್ಧಿನ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಹಾಗಾಗಿ ನೀವು ಒಂದು ದಿಟ್ಟತನದ ಹೆಜ್ಜೆಯನ್ನು ತಗೊಳ್ಳಿ, ನೋಟಿಸ್ ಕೊಡಿ.
ಸಚಿವರೇ, ಸುನೀಲ್, ನೀವು ನೋಡಿ ಎಕ್ಸ್ಪ್ಲನೇಷನ್ ಕೇಳಿ ಅಲ್ಲ,
ಸರಿಗ ಅವ್ರಿಗೆ ನಾನು ಎಲ್ಲ ಕೇಳಿದ್ದೀನಿ.
ರೈಟಿಂಗ್ ಅಲ್ಲಿ ಕೇಳಿದ್ದೀರಾ?
ಅವರು ವಿಷಾದವನ್ನ ವ್ಯಕ್ತಪಡಿಸಿದ ಮೇಲೆ ಅವ್ರಿಗೆ ಬಿಟ್ಟಿದ್ದೀವಿ.
ಆಯ್ತು, ಮತ್ತೆ
SUNIL KUMAR ಅವರು ಬಹಳ, ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯನ್ನ ನಿರ್ವಹಿಸಿದವರು.
ಆ ಕಾಪಿ ಒಂದು ಅವ್ರಿಗೆ ಕಳಿಸಿ.
ಅವ್ರು ಕೆಲವೊಂದು ಸಲಹೆಗಳನ್ನು ಏನು ಕೊಟ್ಟಿದ್ದಾರೆ, ನಿಶ್ಚಿತವಾಗಲೂ ಮುಂದಿನ ದಿನ ಬಂದಾಗ ಯಾರು ಈ ರೀತಿ ಕಲಾವಿದರ ಬಗ್ಗೆ ಮತ್ತೊಂದು ಯಾವುದೇ ಅವಹೇಳನಕಾರಿಯಾದಂಥ ಮಾತುಗಳನ್ನ ಆಡಿದ್ರೆ ತತ್ಕ್ಷಣ ಆ ಕ್ರಮವನ್ನು ತಗುವಂತ ಕೆಲಸವನ್ನು ಮಾಡ್ತೀವಿ.
ಎಷ್ಟೊಂದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.